ನಮಸ್ತೆ ವೀಕ್ಷಕರೇ ವಿಜಯಪುರ ಜಿಲ್ಲೆಯ ಕೊಣ್ಣೂರು ಸರ್ಕಾರಿ ವಸತಿ ನಿಲಯದಲ್ಲಿ ವಿನೂತನ ಕಾರ್ಯಕ್ರಮ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಶುಕ್ರವಾರ ಅಧಿಕಾರಿಗಳ ನಡೆ ವಸತಿ ನಿಲಯದ ಕಡೆ ಎಂಬ ವಿನೂತನ ಕಾರ್ಯಕ್ರಮ ಜರುಗಿತು ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿ ಅಧೀಕ್ಷಕ ಶಿವಲಿಂಗ ಹಜತ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು ಉಪನಿರ್ದೇಶಕ ಅರವಿಂದ್ ಲಂಬು ಸಮಾರಂಭವನ್ನ ಉದ್ಘಾಟಿಸಿದರು ಮುಖ್ಯ ಉಪನ್ಯಾಸಕರಾಗಿ ಆಗಮಿಸಿದ ಪ್ರಾಧ್ಯಾಪಕ ಹಂಪಣ್ಣ ಅವರು ಮಾತನಾಡಿ ಸಮಾಜದಲ್ಲಿರುವ ದೀನ ದಲಿತ ಹಿಂದುಳಿದ ವರ್ಗಗಳ ಬಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಅವರನ್ನು ಆರ್ಥಿಕವಾಗಿ ಸಬಲೀಕರಿಸುವುದರ ಜೊತೆಗೆ ಸಮಾಜದ ಸತ್ಪ್ರಜೆಯನ್ನಾಗಿ ಮಾಡುವ ಉದ್ದೇಶದಿಂದ ಸರ್ಕಾರ ಇಂತಹ ವಸತಿ ನಿಲಯಗಳನ್ನು ಸ್ಥಾಪಿಸಿದೆ ವಿದ್ಯಾರ್ಥಿಗಳು ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು ಕಾರ್ಯಕ್ರಮದಲ್ಲಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ಶ್ರೀ ವಿಜಯ್ ಕುಮಾರ್ ಯತ್ನಾಳ್ ತಾಲೂಕಿನ ನಿಲಯ ಪಾಲಕರಾದ ಎಸ್ ಜಿ ವಾಲಿಕರ್ ಎಸ್ ಎನ್ ಮಲ್ಲಾಡೆ ವಿ ಎನ್ ಕೋರಿ ಎಸ್ ಎಂ ಕಲ್ಬುರ್ಗಿ ಎಂ ಎಸ್ ತಾಳಿಕೋಟೆ ಎಸ್ ಎನ್ ಬಾಸಗಿ ಎಸ್ ಟಿ ಸಲಗರ್ ಎನ್ ಸಿ ಗುಡುಗುಂಟಿ ನಿಲಯದ ಸಬ್ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಇದ್ದರು ಜಿಲ್ಲಾ ವರದಿಗಾರರು ಎಂ ಬಿ ಮನಗುಡಿ ಅಚ್ಚಳಿದಂತೆ ಮಾಡುವಂತಹ ಸದುದ್ದೇಶ ಇಟ್ಟುಕೊಂಡು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ವರಮೊಹಮ್ಮವ ಉದ್ದೇಶ ಇಟ್ಟುಕೊಂಡು ಈ ಹೊಸ ನಿಲಯದಲ್ಲಿ ನೀವೆಲ್ಲ ಪ್ರವೇಶಪಿ ಇಂತಹ ಸದಾವಕಾಶ ನಿಮಗಾಗಿ ಸರ್ಕಾರವೇ ಇದ್ದೇನೆ ನೀವು ಇಲ್ಲಿ ಮುಕ್ತವಾಗಿ ಒಳ್ಳೆಯ ವಿಚಾರ ಇಟ್ಟುಕೊಂಡು ಒಳ್ಳೆಯ ಗುರಿ ಇಟ್ಕೊಂಡು ಒಳ್ಳೆಯ ಅಧ್ಯಯನ ಮಾಡಿದರೆ ಒಂದು ಒಳ್ಳೆಯ ಅಧಿಕಾರಿಯಾಗಿ ಹೊರಹೊಮ್ಮಿದರೆ ಈ ಹೊಸತಿ ನಿಲಯ ಸರ್ಕಾರ ನಿಮಗೆ ಕೊಡ ಕೊಡುತ್ತಿರುವುದು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಹೆಮ್ಮೆ ಆಗುತ್ತಾರೆ ಆ ನಿಟ್ಟಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದ ಸದು ಪಡಿಸಿಕೊಂಡು ಯಾವುದೇ ರೀತಿಯಾದಂತಹ ಸಮಯವನ್ನು ವ್ಯಯ ಮಾಡದೆ ಹಚ್ಚುಕಾಕ್ಟಾಗಿ ನೀವು ಅಧ್ಯಯನದ ಒಂದು ಚೌಕಟ್ಟು ಹಾಕಿಕೊಂಡು ಅದನ್ನು ಸರಿಯಾಗಿ ನೀವು ಉಪಯೋಗ ಉಪಯೋಗಪಡಿಸಿದ್ದೇ ಆದರೆ ಸತತವಾಗಿ ನೀವು ಅಧ್ಯಯನ ಮಾಡಿದರೆ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಎಂಟು ಗಂಟೆಯಾದರೂ ನೀವು ಓದಿದ್ದೇ ಆದರೆ ನೀವು ಒಳ್ಳೆಯ ವ್ಯಕ್ತಿಯಾಗಿ ಅಧಿಕಾರಿಯಾಗಿ ವಿದ್ಯಾರ್ಥಿ ವಿದ್ಯಾರ್ಥಿ ಬಂದು ಬಹುಮಾನವನ್ನ ನೋಡಲ್ ಅಧಿಕಾರಿಗಳು ಇರಬೇಕಂದ್ರೆ ವಿದ್ಯಾರ್ಥಿ ಆಕಾಶ್ ನಾಯ್ಕೋಡಿ ಹತ್ತನೇ ವರ್ಗದ ವಿದ್ಯಾರ್ಥಿ ಅದೇ ರೀತಿಯಾಗಿ ದ್ವಿತೀಯ ಸ್ಥಾನವನ್ನ ಪ್ರಜ್ವಲ್ ವಡ್ಡ ವರ್ಡ ಒಂದ ವಿದ್ಯಾರ್ಥಿ ಅದೇ ರೀತಿಯಾಗಿ ತೃತೀಯ ಬಹುಮಾನ ವಿನೋದ್ ಮಾಂಟೇಸ್ ಮುಖ್ಯ ಈ ವಿದ್ಯಾರ್ಥಿ ಅದೇ ರೀತಿಯಾಗಿ ಈ ಒಂದು ಗಾಯನ ಸ್ಪರ್ಧೆಯಲ್ಲಿ ಅಂದ್ರೆ ಹಾಡಾಡು ದೇಶಭಕ್ತಿ ಈ ಒಂದು ದ್ವಿತೀಯ ಸ್ಥಾನವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಶ್ರೀಶೈಲ್ ಬಿರಾದ ಶ್ರೀಶೈಲ್ ಬಿರಾದ ಉಪನಿರ್ದೇಶಕರು ಎಲ್ಲಕ್ಕೆ ಇಲ್ಲಿ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡುತ್ತಾ ನನ್ನ ಸಹಗوصುವಂತ ಕೆಲವು ಮಾರ್ಗಗಳನ್ನು ಕಂಡಿದ್ರು ಆತನೇ ಜಗಜ್ಯೋತಿ ಬಸವಣ್ಣನವರು ಒಬ್ಬರು ಕನಸು ಕಂಡರು ಒಬ್ಬರು ಅದರ ಮಾರ್ಗ ಕಂಡು ಕಂಡಿದ್ರು ಆದರೆ ಆ ಮಾರ್ಗದಲ್ಲಿ ತಾವು ನಡೆಯುವ ಜೊತೆಗೆ ನಮ್ಮನ್ನು ಕೈ ಹಿಡಿದು ದಡ ಮುಟ್ಟಿಸಿ ದಡ ಮುಟ್ಟಿಸಿ ನಮಗೆ ಸಂವಿಧಾನ ಅಂತಕಂತಾ నైజ దైవ్ తోశారు అంబేద్కర్ అంత ప్రయత్న ఫల వేదిక ఈ ఉచిత వ్యసంగే ఈ భారతదేశ బారదే హాయి ಅಂಬೇಡ್ಕರ್ ಅಂತ ಪುಣ್ಯಾತ್ಮ ಈ ಜಗದಲ್ಲಿ ಜನಿಸಿ ಸಂವಿಧಾನ ಅಂತಕ್ಕಂಥ ಪವಿತ್ರ ಗ್ರಂಥವನ್ನು ಕೊಡದೇ ಹೋಗಿದ್ದರೆ ನಾವು ನೀವೆಲ್ಲ ಇಲ್ಲಿಯವರೆಗೂ ಮನು ಸಂಸ್ಕೃತಿಯಲ್ಲಿ ಬದುಕಬೇಕಾಗಿತ್ತು ಮನು ಸಂಸ್ಕೃತಿ ಎಂಥ ಕೆಟ್ಟದ್ದಾಗಿತ್ತಪ್ಪ ಅಂತಂದ್ರೆ ಈ ದಿನ ನಾವು ಪ್ರಾಣಿಗಳಿಗೆ ಕೂಡ ಆ ರೀತಿ ನಡೆಸಿಕೊಳ್ಳೋದಿಲ್ಲ ಅಷ್ಟು ಕ್ರೂರವಾಗಿ ಅಷ್ಟು ಹೀನ